ಮಗ ಹೆಂಗಿದ್ದಾಳ ನನ್ನ ಸೊಸೆ? ಚೆನ್ನಾಗಿದ್ದಾಳಪ್ಪ? ಹ್ಞೂ ಚೆನ್ನಾಗಳೆ ಕಣಪ್ಪ, ಚೆನ್ನಾಗಳೆ. ಇನ್ನೇನು ಸಮಾಚಾರ? ಮನೇಲಿ ಬಾ ಮೈದ ನಿಮ್ಮ ಅತ್ತೆ, ನಿಮ್ಮ ಬಾಬಾ ನೆತ್ತಿ ಎಲ್ಲ ಚೆನ್ನಾಗಿದ್ದಾರೆ? ಹ್ಞೂ ಎಲ್ಲ ಚೆನ್ನಾಗರೆ ಕಣಪ್ಪ. ಅವ್ವ ಇಲ್ಲ ಎಲ್ಲೋ ಅಲ್ಲಿ ಹಿತ್ಲಲ್ಲಿ ಬೆಳಗ್ತಾರೆ ಕಣಪ್ಪ, ಅವನು ಮಗಳು ಸೇರ್ಕೊಂಡು ಪಾತ್ರೆ ಬೆಳಗ್ತಿದಾರೇನೋ. ಒಂದು ಗಂಡು ನೋಡ್ಕೊ ಬಂದಿನಿ ಕಣಪ್ಪ. ಹ್ಞೂ ಎಲ್ಲಿಲ್ಲ? ಇದು ನಮ್ಮ ಬಾಮೈದ ಅವ್ರ ಅತ್ತೆ ಊರಲ್ಲಿ, ಅವ್ರ ಮನೆ ಪಕ್ಕದಲ್ಲಿ ಒಂದು ಒಳ್ಳೆ ಹುಡುಗ. ಬಾವನ್ಗಂದು ಹಿಂಗೆ ಆಗೋಯ್ತಲ್ಲ ಅಂತ ಯೋಚನೆ ಮಾಡ್ತಿದ್ದೆ ಹೋದಿ ಸಹ. ಆಗ ಅವರೇ ಕೂತ್ಕೊಂಡು ಹೇಳಿದ್ರು, ಹಿಂಗೊಂದು ಹುಡುಗ ಅದೇ, ಅವ್ವ ಅಪ್ಪ ಯಾರೂ ಇಲ್ಲ, ಒಬ್ಬನೇ, ಭಾಳ ಒಳ್ಳೆ ಹುಡುಗ ಮಾತ್ರ, ನೋಡ್ರಿ ಗೊತ್ತಾಯ್ತದಲ್ಲ ಗುಣಮನ್ವಾಗ ಅವನೇ. ಇವ್ರು ಹೆಂಗಂದಿದ್ದು ನಮ್ಮ ಭಾವನೆಯ ನೋಡ್ಬೋದು, ಹುಡ್ಗಂಗೆ ಮಾಡ್ಬೋದು ಅಂತ ಅಂದ್ರೆ. ಆಗ ಅಕ್ಕಿ ಇಲ್ಲಾಂದ್ರೆ ಮೊನ್ನೆನೇ ಬರ್ಬೇಕಾಗಿತ್ತು ನಾನು, ಅದಕ್ಕೆ ಒಂಚೂರು ತಳರಾಯ್ತು. ಹಾಂ ಹೋಗಿದ್ದೆ? ಹ್ಞೂ ಹೋಗಿದ್ದೆ ಕಣಪ್ಪ. ಹೋಗ್ಬಿಟ್ಟು ಆ ಹುಡ್ಗನ್ಗಿರೋ ವಿಷಯ ಹೇಳ್ಬೇಕಲ್ಲ ನಾಳೆ ದಿವಸಕ್ಕೆ, ಆಮೇಲೆ ತೊಂದರೆ ಆಗೋದು ಬೇಡ ಅಂದ್ಬಿಟ್ಟು ಈ ಥರ ಈ ಥರ ಹಿಂಗೆ ಮದುವೆ ಆಗಿತ್ತು, ಹಿಂಗೆ ಕಿತ್ತೋಯ್ತು, ಹಿಂಗೆ ಮದುವೆ ಆಗಿ ಹಿಂಗೆ ಆಯಿತು ಅಂತೆಲ್ಲ ಇವರವಾಗಿ ಹೇಳಿ ನೀವು ಒಟ್ಟಿಗೆ ನಾಳೆ ದಿವ್ಸಕ್ಕೂ ಒಂದು ಮಾತು ಬರಬಾರ್ದಲ್ಲಪ್ಪ. ಹ್ಞೂ ಹ್ಞೂ ಕತೆ ಹ್ಞೂ ಕಂದ್ಬಿಡ್ಲ. ಏನು ಕೆಲಸ ಮಾಡೋದು ಗಂಡು? ಏನು ಮಾಡೋದಪ್ಪ ಪಾಪ, ಒಂದು ಎಕರೆ ಜಮೀನು ಇದ್ದದಂತೆ, ಮನೆ ಗುಡಿಸ್ಲು ಮನೆ, ಈಗೇನೋ ಮದುವೆ ಹೊತ್ತಿಗೆ ತಗೋತೀನಿ ಮನೆ ಅನ್ಕೊಂಡು ಹಂಗಂತಿತ್ತು. ಯಾರ್ದೋ ಮನೆ ನೋಡ್ಕೊಂಡಿವಿ ತಗೋತೀವಿ ಅಂತ ಅಂದ್ರಪ್ಪ. ಒಂದು ಎಕರೆ ಜಮೀನು ಇದ್ದದಂತೆ, ಹುಡ್ಗ ಒಳ್ಳೇದು, ಕೂಲಿಗಿರಿ ಕೆಲ್ಸಕ್ಕೆ ಹೋದದಂತೆ. ಏನೋ ಅವ್ರಿಟ್ಟು ಬಟ್ಟೆ ಯಾರವಾಗಿದ್ರು ಸಾಕು ಬಿಡ್ಲ ಮಗ, ಹೆಂಗೋ ಇರ್ಲಂತೆ, ಏನೋ ಅಚ್ಚುಕಟ್ಟಾಗಿರ್ಲಂತೆ ಬಿಡು, ಮಾಡೋಕ್ಕಾಯ್ತದೆ. ಅದಕ್ಕೆ ಕಣಪ್ಪ ಹೂವು ಏನಂದಳ ಕಣಲ್ಲ. ಏನಂದಳು ಅವಳನ್ನೇ ಕೇಳಿಯೇ, ಅವಳು ಕೇಳ್ಬಿಟ್ಟು ಮಾಡಿದ್ಕೀಗ ಆಯ್ತಲ್ಲ, ತಲೆಗೆಡ್ಸ್ಕೊಳ್ಳೋದು ಬೇಡ, ಅವಳಿಗೆ ಏನು ಕೇಳೋದು ಬೇಡ, ಬಾಯಿ ಮುಚ್ಕೊಂಡು ನಾವು ಹೇಳ್ತಕ್ಕ ಆಗದ್ ಕಲಿಬೇಕಷ್ಟೇ ಅವರು. ಅವಳೇ ನೀವು ಒತ್ತಾಯ. ಅಯ್ಯೋ ಹಂಗಂದ್ರದಪ್ಪ, ಹೇಳೋದು ಹೇಳ್ಬೇಕಲ್ವಾ, ಆಮೇಲೆ ಏನಂದದು ಏನೋ ಹೇಳೋದ ಬಿಡು. ಸರಿ ಕಣಪ್ಪ ಆಯ್ತು, ಒಂದು ಮಾತಾಗೋನು ಏನಂತೆ. ಅವ ಅವ ಅವ
ಓ ಏನು?
ಬಾಯ್ಲಿ ಬಾಯ್ಲಿ.
ಹಾಂ, ಇವತ್ತು ಬಿಡ್ತಾ ಇರ್ತಿ ಮನೆ ಹಿಡ್ಕೊಬಿಟ್ಟಿತ್ತ.
ಏನು ಇಟ್ಕೊಬಿಡಿದ್ದ ಇಟ್ಕೊಂಡಿತಾ, ಮುಚ್ಕೊಂಡು ಕುತ್ಕೊಂಬಿ ಬಾಯ. ಮಾತಾಡ್ತಾಳೆ ಮಾತಾ ಸರಿಯಾಗಿ ಇಳಿಸ್ಬಿಡ್ತೀನಿ ನಿನಗೆ. ಅವ್ನು ಮಾತಾಡಗಟ್ಟ ಉಸಿರು ಬಿಟ್ರೆ ಮಾತ್ರ ನಿನಗೆ ಅಲ್ಲಿ ಉದುರಿಸ್ಬಿಡ್ತೀನಿ ಮುಂದ್ಗಡೆವ.
ಅಯ್ಯೋ, ನಾನೇನಂದೆ ಹಿಂಗೆ ಮಾತಾಡಿಯ ಮರೆ ನೀನು? ಇದೊಳೆ ಸರಿ ಆಯ್ತಪ್ಪ, ಇದೊಳೆ ತೀಟ ಜಗಳ ಆಡ್ತೀಯಲ್ಲ ನೀನು. ಈಗ ನಾನೇನು ಅನ್ಬಾರ್ದು ಮಾತಂದೆ ಅಂತ ಹೆಂಗೆ ಆಡ್ತಿದ್ದೀನಿ ನೀನು?
ನೀವು ಮಧ್ಯದಲ್ಲಿ ಏನು ಮಾತಾಡಬೇಡ, ಬಾಯ ಮುಚ್ಕೊಂಡು ಕುತ್ಕೋ ಅಂತ ಹೇಳ್ತಾರದು ಏನು ಹೇಳ್ತಾವನೆ ಕೇಳು. ಸುಮ್ಮನಿರೀಗ ಅವ.
ಏನ?
ಅದೇ ಆ ಪುಟ್ಟಿಗೆ ಸೋಬನ್ಗೆ ಒಂದು ಗಂಡು ನೋಡಿನ ಕಣವ, ನಮ್ಮ ಬಾಮ ಇದೆ ಇಲ್ವಾ ಅವ್ರ ಅತ್ತೆ ಊರಲ್ಲಿ.
ಹಾಂ, ಏನು ಕೆಲಸ ಇದನು?
ಹಾಂ ಇಂಜಿನಿಯರು.
ನಿಂದೊಳೆ ತೀಟೆ ಜಗಳವಲ್ಲ, ಯಾವ ಕೆಲಸ ಇದ್ದಾನ ಅಂತ ಕೇಳೋದು ತಪ್ಪೇ? ಸರಿ ಬಿಡು ನೀನುವೆ.
ಯಾವ ಕೆಲಸ ಬಾವ, ಯಾವ ಕೆಲಸ? ಈ ಕೆಲಸದಲ್ಲಿ ಮಾಡಿ ನೋಡ್ನಿವ ನೀನು, ಇನ್ಯಾವ ಕೆಲಸ? ಸುಮ್ಮನೆ ಕೂತ್ಕೋ ಬಾಯಿ ಮುಚ್ಕೊಂಡು.
ಏನ್ ಹಂಗಂದ್ರೆ ಕೆಲ್ಸ ಇಲ್ದ್ರೆ ನಿಂತಿದ್ದಾನ, ಜೀವನಕ್ಕೆ ಏನಾದ್ರು ಮಾಡಲೇಬೇಕು ತಾನೆ.
ಅವ್ರ ಜೀವನ ಮಾಡಕ್ಕೆ ಗೊತ್ತು. ಒಂದು ಎಕರೆ ಜಮೀನು ಇದ್ದದಂತೆ, ಈಗ ಮಾ ಇರೋದು ಮಳೆ ಮನೆ, ನಮ್ಮ ಅತ್ತೆ ಮನೆ ಇಲ್ವಂಗ ಅದೇ, ಈಗ ಮನೆ ತಗೊಂಡರಂತೆ ಮದುವೆ ಹೊತ್ತಿಗೆ.
ಅವನೇನು ಮಾಡೋದಂತೆ?
ಕೂಲಿಗೆ ಹೋದರಂತೆ.
ಯಾಕಲ್ಲ ನನ್ನ ಮಗಳನ್ನ ಕೂಲಿಗೆ ಹೋಗೋರು ಮಾಡಿಲ್ಲ. ಅಯ್ಯಪ್ಪ, ನೀನು ಸರಿಯಾಗಿ ಹೇಳ್ತಾ ಇದೀಯೇ. ನನ್ನ ಮಗಳನ್ನು ಅವನ ಜೊತೆ ಮಣ್ಣೂರ ಕರ್ಕೊಂಡು ಹೋಗ್ಲಿ ಅಂತವ. ಈಗ ಹೇಳ್ದಲ್ಲ, ಈಗ ಚೆನ್ನಾಗಿ ಹೇಳ್ತಾ ಇದೀಕಲ್ಲ ಮಗ, ಇಷ್ಟ ಕಾಣ್ ಚೆನ್ನಾಗಿತ್ತಿತ್ತಿಲ್ಲ.
ಮೇವ ನಾನು ಹೇಳ್ತೀನಿ ಕೇಳ್ಕೊ, ನೀನು ಮಾತ್ರ ತಲೆ ಹಾಕಕ್ಕೆ ಬರಬೇಡ. ನೀನು ತಲೆ ಹಾಕಿ ಇವತ್ತು ಅದ್ಗೇಡ್ಸ್ ಕುಣ್ಸಿರೋದು ಸಾಕು. ಈಗ ನಿನ್ನ ಮಗಳು ಬೇರೆ ಮದುವೆ ಆಗಿರೋಳನ್ನ ಇನ್ಯಾರು ಮಾಡ್ಕೊಂಡ್ರೆ ನಿನಗೆ? ಆಫೀಸರ್ಗಳು ಬಂದಾರ ಮದುವೆ ಮಾಡ್ಕೊಳಕ್ಕೆ ನಿನ್ನ ಮಗಳನ್ನ? ತಿರ್ಗಾ ಮಾತಾಡ್ತೀಯಲ್ಲ ಮಾತಾ ನೀನು, ಇದಕ್ಕೆ ಹಿಂಗೆ ಮಾತಾಡಿ ನೀನು?
ಅಲ್ಲಕಲ್ಲ, ಇದೊಳೆ ಸರಿ ಬಿಡು, ಅದಕ್ಕೆ ಕೂಲಿ ಮಾಡೋನ್ ಕೊಟ್ಟಿ ನನ್ನ ಮಗಳನ್ನ.
ಇವಳು ನೀವು ಮೊಕ ಸೇರಿಸಿ ಒದ್ದೆ ಬಿಡ್ತೀನಿ ಕಣ ಮಾತ್ರ ನಾನು ಮಾತ್ರ. ನೋಡವ, ನೀನು ಇಷ್ಟ ಇದ್ರೆ ಮಾಡಕ್ಕೆ ಒಪ್ಕೋ, ಇಲ್ವಾ ನನಗೆ ಈ ಸವಾಸ ಬೇಡ, ನನ್ನ ಮನೇಲಿ ಇರೋ ಕೆಲಸ ನೋಟೋಯ್ತೀನಿ ತಗೆ ತಗರ್ ಕರ್ದಿ. ನಡ್ಲ ನಡ್ಲ, ನಾನು ಬರ್ತೀನಿ. ಈ ಮುಂಡೆನೆ ಸಾಯ್ಲಿ ಇದ್ರ ಮುಂಡೆ.
ಅಲ್ಲ ಕಣ್ ಮರೆ, ತಿರ್ಗಾ ಮಾತಾಡ್ತೀಯಲ್ಲ ನೀನು, ಕಾಟಿ ಪೊಟ್ಟಿಗಳು ತಗೊಂಡು ಸಿಕ್ಸ್ಬಿಟ್ಟು ನನ್ನ ಮಗಳನ್ನ ಕಣ್ಣು ಬಾಯಿ ಬಿಡಂಗ್ ಮಾಡಿ.
ಏನು ಕಾಟಿ ಪುಟ್ಟಿಯವ ನಂಗೆ ಗೊತ್ತಿಲ್ವವ. ಒಳ್ಳೆ ಹುಡುಗ ಕಣವ, ಚಿಂದಂತ ಹುಡುಗ. ಹುಡುಗದಲ್ಲಿ ಗುಣ ಗುಣಮಾನ ಚೆನ್ನಾಗದೆ. ಇಲ್ಲ ಈಗ ನೀನು ನೋಡಿದಲ್ಲ ಕರ್ಕೊಂಡೋಗ್ಬಿಟ್ಟು ಎತಗಾರ ಮಾರಾಕಿರ್ ಸರಿಗಿರೋದವನು ಮಾಡ್ಕೊಂಡು ಹೋದವನು ಮದುವೆಯ. ತಿರ್ಗಾ ಮಾತಾಡ್ತಿಲ್ಲ, ಮಾತಾಡೊಳ್ಳೆ ಬುದ್ಧಿವಂತೆ ದಡ್ಡಿಯವ ನೀನು. ಈಗ ಆಗಿರೋ ಸಾಕಾಕಿಲ್ವವ? ಸುಮ್ ಬಾಯಿ ಮುಚ್ಕೊಂಡು ನೀನು ಸುಮ್ಮನಿರು ನೀನು, ನಮ್ಗೆ ಗೊತ್ತು ಒಳ್ಳೇದು ಕೆಟ್ಟದ್ದು ಅದು ಅಂತ. ಉಸ್ರ ಬಿಡ್ಬೇಡ ನೀನು.
ಏನಾರು ಮಾಡ್ಕೊಂಡು ಅಲ್ಲಿ ಬಿದ್ದೋಗ್ಲಿ, ಏನಾರು ಮಾಡ್ಕೋಗಿ, ನಮಗೇನು?
ಬಾಯಿ ಮುಚ್ಕೊಂಡು ಕೂತ್ಕೊಂಡು ಸರಿ ಆಯ್ತು ನೀನು. ಆ, ಮಗ ಇವಳನ್ನೇನು ಕೇಳೋದು, ಇವಳನ್ನ ಇವಳನ್ನು ಕೇಳಂಗಿಲ್ಲ, ಇವಳ ಮಗಳನ್ನೂ ಕೇಳಂಗಿಲ್ಲ. ಸುಮ್ಮನೆ ನಾವು ಒಪ್ಪುತ್ತಾ ಮದುವೆ ಆಗಿ ಹೋದ್ರೆ ಸರಿ, ಇಲ್ವಾ ಅದ್ ಕಲಿಸ್ತೀನಿ ನಾನು ಏನು ಅಂತ ತೋರಿಸ್ತೀನಿ. ಓ ನೀನು ಬಾಯಿ ಮುಚ್ಕೊಂಡು ಸುಮ್ಮನಿದ್ಬಿಡು, ನಮ್ಗೆ ಗೊತ್ತು ಒಳ್ಳೆ ಹುಡುಗ, ಯಾವ ದುಡ್ಡು ಕಾಸು, ಯಾವ ಒಡವೆ, ಯಾವ ವಸ್ತ್ರ, ಹಾಂ ಏನವ ಯಾವ ಶಾಶ್ವತವ. ಈಗ ಓದ್ಕೊಂಡು ಇವತ್ತು ಯಾರು ಬಂದರೂ ಒಪ್ಪಕ್ಕಿಲ್ಲ ಕಣವ ಹೇಳ್ತೀಯ. ಯಾರೋ ಒಪ್ಪರು ಮದುವೆ ಮಾಡ್ಕೊಂಡು ಹೋದ್ಮೇಲೆ ಮಾತುಕತೆ ಅದ್ಗಿ ಕಿತ್ತೋದವ್ರನ್ನೇ ಮದುವೆ ಹಾಕಿಲ್ಲ. ಇನ್ನು ಮದುವೆ ಮಾಡ್ಕೊಂಡು ಹೋಗಿ ಕರ್ಕೊಂಡೋಗಿ ಒಂದು ದಿವಸ ಅಲ್ಲಿ ಇದ್ದವ್ರನ್ನ ಯಾರು ಮದುವೆ ಮಾಡ್ಕೊತಾರು? ಏನು ಇಲ್ಲ ಎಂತೂ ಇಲ್ಲ ಅಂತ ನಮ್ಗೆ ಗೊತ್ತು, ಅವ್ರಿಗೆ ಗೊತ್ತಾ? ಒಳ್ಳೆ ಸುಮ್ಮನೆ ಒಳ್ಳೆ ದಡ್ಡ ದಡ್ಡಿಗೆ ಹಂಗೆ ಆಡ್ಬೇಡ ನೀನು, ಸುಮ್ಮನಿರು ನೀನು. ನೀನು ಮಾತಾಡೋಂಥ ಯೋಗ್ಯತೆ ನೀನಲ್ಲಿ ನಿನ್ನ ಮಗಳಾಗ್ಲಿ ಇಟ್ಕೊಂಡಿಲ್ಲ. ನಾವು ಮಾಡತಕ್ಕಾದ್ರೆ ಆಗ್ಬೋದು, ಇಲ್ವಾ ನಿಮ್ಮಿಷ್ಟ. ಅವಳನ್ನೆಲ್ಲ ಕೇಳೋದು, ಇವನು ಕೇಳಂಗಿಲ್ಲ, ಮಗಳನ್ನೂ ಕೇಳಂಗಿಲ್ಲ. ನಮ್ಮ ಇಷ್ಟ ನಮ್ಮ ಇಷ್ಟ ಬಂತ ಮಾಡ್ತೀವಿ, ಆದ್ರೆ ಆಗ್ಬೋದು, ಆಗದೆ ಇರ್ಬೋದು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣ ಮಗ. ನಂದು ಅಷ್ಟೇ ಕಣಪ್ಪ, ನಾನಂತೂ ಇನ್ಯಾವ್ದಕ್ಕೂ ತಲೆಗೆಡ್ಸ್ಕೊಳಕಿಲ್ಲ ನಾನು. ಸದ್ಯ ಅದೃಷ್ಟಕ್ಕೆ ಹೆಂಗೋ ಗಂಡು ಸಿಕ್ಕಿದ್ರೆ ಅದಕ್ಕೂ ಖುಷಿ ಪಡ್ತಾ ಇಲ್ಲ. ಕೆಲಸ ಒಂದು ಕೆಲಸ, ಯಾವ ಕೆಲಸದ ಮೇಲೆ ಕಣೆ, ನಾವೆಲ್ಲ ಕೆಲಸದ ಮೇಲೆ ಇದ್ದಾವ. ಈಗ ನಾನು ಆರಂಭ ಮಾಡ್ಕೊಂಡು ನಾನು ಇರ್ತಿ ಸಾಕ್ತಾನೆ ಇಲ್ಲ ಅಲ್ವಾ? ಸುಮ್ ಕೂತ್ಕೋ, ದೂರದ ಬೇಟ ನುಣ್ಗೆ ಅದು ಅದೇ ಬೇಕು ಇದೇ ಬೇಕು ಅನ್ಕೊಂಡು ಹೋದ್ರೆ ಕೊನೆಗೆ ಅಳ್ಳಗೆ ಬೀಳ್ಬೇಕಾಯ್ತದೆ. ಹುಷಾರು.
ಏನಾರು ಮಾಡ್ಕೋಗ್ರಪ್ಪ, ಏನಾರು ಮಾಡ್ಕೋಗಿ, ನನಗೇನು? ಮಾತಾಡಬೇಡ ಅಂತಂದಿದ್ದೀರಲ್ಲ, ಇನ್ಯಾಕೆ ಮಾತಾಡೋದು ನಾನು? ನಾನು ಮಾತಾಡಕ್ಕಿಲ್ಲ.
ಅವಳಿಗೂ ಅನ್ನು ಹೇಳು, ಅವಳಿಗೂ.
ಹೇಳಿ ನೀನು, ನನಗೇನು ಹೇಳಿಯೇ?
ಯಾರು ಹೇಳ್ಬೇಕು ನಿಮ್ಮ ಅವ್ವನ್? ಯಾರು ಹೇಳ್ಬೇಕು? ಏ ಬಾಬಾ, ನಿಮ್ಮ ಅವ್ವ ನಿನ್ನ ಉಸ್ರ ಬಿಡ್ಬೇಡ ನೀನು. ಸುಮ್ ಕೂತ್ಕಪ್ಪ ನೀನು. ಅಬ್ಬ ಹೇಳು ಮೇಕೆ.
ಅಯ್ಯೋ ಅಯ್ಯೋ, ಆಯ್ತಿಲ್ಲ ಕಲೋ, ಆಯ್ತೇಲೋ. ಅಯ್ಯೋ ಹಾಳಗರಿ ಮುಂಡೆ ಮಗನೇ, ಯಾಕಪ್ಪ ಹಿಂಗೆ ಹೊಡ್ದು? ಅಯ್ಯಪ್ಪ, ಅಯ್ಯೋ ಸಾಯಿಸ್ಬಿಡ್ತಾನೆ ಕಲ ಮಗ, ಸಾಯಿಸ್ಬಿಡ್ತಾನೆ ಅವನು, ನನ್ನ ಸಾಯಿಸ್ಬಿಡ್ತಾನೆ ಕಣ್ಬಿಡು.
ಆಯ್ಸದಲ್ಲ ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ ನಿನ್ನ, ಜಾಸ್ತಿ ಮಾತು ಕಿತ್ತಾಡಿದ್ರೆ ಬಡ್ಡಿ ನಿನ್ನ. ದದ್ರ ಮುಂಡೆ ನಿನ್ನಿಂದ ಇವತ್ತು ಹೂವು ಹೆಣ್ಣು ಭಾಳ ಹಾಳಾಗ್ತದೆ ಗೊತ್ತಾ? ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ಏನು ಗತಿ? ತಗೊಂಡೋಗಿ ಮ್ಯಾಟ್ ಗಿಟ್ರೆ ಕೂದ್ಬಿಟ್ಟು ಹೆಂಗುವೆ ಏನಾರು ಕುಡಕಿಲ್ಲ ಗಿಡಕಿಲ್ಲ ಅಂದಿದ್ರೆ ಮ್ಯಾಟ್ರ್ ಗಿಟ್ರೆ ಕೂತ್ ಮನ್ಸಾರಲ್ಲ ಆಗ.
ಎಲ್ಲಾರು ಮಾಡ್ಕೋಗು, ಎಲ್ಲಿಗಾರು ಮಾಡು, ನನಗೇನು? ನಾನು ಯಾಕೆ ಕೇಳೋಣ ಅವಳಿಗೆ?
ನೀನು ಹೇಳ್ದ ಇನ್ಯಾರು ಹೇಳಾರಮಿ? ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ನೀನು ನಿನ್ನ ಮಗಳು ಮನೇಲಿ ಇರ್ಬೋದು, ಇಲ್ವಾ ಮನೇಲಿ ಹಚ್ಕಾಡ್ದು ಹೋಯ್ತಾರಿ ತಗಾರೆ. ಹೇಳುತ್ತಕ್ಕೆ ಒಪ್ಕೊಂಡು ಮದುವೆ ಯಾರು ಸರಿ, ನನ್ನ ಮಗ ಹೆಂಗೋ ನೋಡ್ಕೊಂಡು ಪತ್ತೆ ಮಾಡ್ಕೊ ಬಂದಾನೆ. ಅದಕ್ಕೆ ಏನಾರ ಕಲ್ಲು ಹಾಕಿದ್ರೆ ನಿಮ್ಮನ್ನ ನಮ್ಗೆ ಗೊತ್ತು ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂದ್ಬಿಟ್ಟು ಕಲಿಸ್ತೀನಿ ನೋಡ್ತಾ ಇರು. ನೀನು ಹೇಳ್ಬಿಟ್ಟು ಒಪ್ಸವ ಏನವ, ನಾವೇನು ನಾವೇನು ಕೆಟ್ಟದಾಗ್ಲಿ ಅಂತಿದಾವ, ಒಳ್ಳೇದಾಗ್ಲಿ ಅಂತಾನೆ ಹೇಳ್ತಾ ಇರೋದು ನೋಡವ. ಯಾ ಎಷ್ಟು ಹೇಳಿದ್ರು ಅಷ್ಟೇ, ಯಾ ಎಷ್ಟು ಮಾತಾಡಿದ್ರು ಅಷ್ಟೇ ಉಪಯೋಗ ಇಲ್ಲ ಸರಿಯಾ? ಈಗ ಮದುವೆಯಾಗಿ ಕಿತ್ತೋಗಿರೋದು ಯಾರು ಮದುವೆ ಮಾಡ್ಕೊಳಕ್ಕೆ ಒಪ್ಪರು? ಏನೋ ಹುಡುಗ ಒಳ್ಳೇನಾಗಿರೋದಕ್ಕೆ ನಮ್ಮ ಬಾವ ಹೇಳಿರೋದಕ್ಕೆ ಒಪ್ಕೊಂಡು ಮದುವೆಗೆ ಒಪ್ಕೊಂಡವನೆ. ಹುಡುಗಿನೇ ನೋಡ್ದಾನೆ ಒಪ್ಕೊಂಡವನೆ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊಪ್ಪ ಎಷ್ಟು ಒಳ್ಳೇನು ಅಂತ ಸರಿಯಾ? ಬೇಕಾದ್ರೆ ನೋಡೋಕಿಲ್ಲ ನಾನು ಏನಪ್ಪ ಅಂದ್ರೆ ಒಳ್ಳೇದಾಗಿ ಇದ್ಕೊಂಡು ಹೋದ್ರೆ ಸಾಕು ಅಂತ ಅಂತವನೆ. ಅಂತ ಒಳ್ಳೆ ಹುಡುಗ ಮದುವೆ ಮಾಡೋಕ್ಕೆ ನಾವು ಅದೃಷ್ಟ ಮಾಡಿರ್ಬೇಕು. ಸುಮ್ಮನೆ ನೀನು ಅದು ಇದು ಇದು ಅದು ಅಂತ ತಲೆ ತಿನ್ಬೇಡ ನೀನು ಸರಿಯಾ? ಅದೇನು ಪುಟ್ಟಿಗೆ ಹೇಳ್ಬಿಟ್ಟು ನೀನು ಒಪ್ಸೋ ಜವಾಬ್ದಾರಿ ನಿಂದು. ಪಾಪ ಹೇಳ್ತದೆ, ನೀನು ಯಾಕಪ್ಪ ಹೋದೆ ನೀನು? ನೀನು ಎಲ್ಲಕ್ಕಿಂತ ಹೆಚ್ಚು ನೀನು. ಮತ್ತೆ ನನಗೂ ಕೋಪ ತಕ್ಕಿವಲ್ಲ ಮಗ ಹೇಳ್ತೀಯಲ್ಲ ನೀನು, ನನಗೂ ಕೋಪ ತಕ್ಕಿಲ್ವ ಹಿಂಗೆಲ್ಲ ಮಾತಾಡಿದ್ರೆ ಇವಳು?
ಹಾಂ, ನಾವು ಯಾರಿಗೋಸ್ಕರ ಮಾಡ್ತಿದ್ದೋ, ಯಾರಿಗೋಸ್ಕರ ಮಾಡ್ತಿದ್ವಲ್ಲ, ಅರ್ಥ ಮಾಡ್ಕೋಬೇಕು ತಾನೇ ಇವಳು. ಆಯಿತು ಬಾ, ಆಯಿತು ಬಾಪ, ಹೇಳ್ತದೆ ಬಾ, ಹೇಳು ಒಪ್ಪಿಸ್ತದಂತೆ. ಯಾವ ಹೇಳು, ನಾವೇನು ಕೆಟ್ಟದಾಗ್ಲಿ ಅಂತಲ್ಲ ಕಣವ, ನನ್ನ ತಂಗಿ ನೆಮ್ಮದಿಗಿರ್ಲಿ ಅಂತ. ನೋಡು, ಅಲ್ಲೂ ಯಾರೂ ಇಲ್ಲ, ಹಿಂದು ಮುಂದೆ ಯಾರೂ ಇಲ್ಲ, ಪಾಪ ಅವ್ನ ಒಬ್ಬನೇ. ಅವ್ನ ಕೂಟ ಅಚ್ಚುಕಟ್ಟಾಗಿ ಇದ್ಬಿಟ್ರೆ ಇವಳು ಅವ್ರು ರಾಣಿ ರಾಣಿ ಹಂಗಿರ್ಬೋದು. ಯಾವ ದುಡ್ಡು ಕಾಸು ಯಾವ ಇದವ, ಯಾವ ಆಸ್ತಿ ಪಾಸ್ತಿ ಅವ, ಯಾವುದು ಸತ್ತಾಗ ಯಾವನ್ನೂ ಎದೆ ಮೇಲೆ ಹಾಕೋ ಹೋಯ್ಕಿಲ್ಲ. ಇರೋ ಗಂಟ ಪ್ರೀತಿ ವಿಶ್ವಾಸದಿಂದ ಇರಬೇಕು ಅಷ್ಟೇ. ಭಾಳ ಒಳ್ಳೆ ಹುಡುಗ ಒಯ್ದ ಕಷ್ಟ ಸುಖ ನೋಡದೆ, ಚಿಕ್ಕ ವಯಸ್ಸಿಗೆ ತಂದೆ ತಾಯಿ ತಿನ್ಕೊಂಡು ಕಷ್ಟ ಸುಖ ನೋಡಿರೋದಕ್ಕೆ ಇವತ್ತು ಒಪ್ಕೊಂಡಿರೋದು ಮದುವೆಗೆ. ಪಾಪ ಹೆಂಗೋ ಅವನ ಭಾವ ಹೇಳ್ಬಿಟ್ಟು ಹೆಂಗೋ ಒಪ್ಸದೆ, ಅದಕ್ಕೆ ಖುಷಿ ಪಡು. ಈಗ ಬೇರೆ ತಕ್ಕ ಏನಾದ್ರು ಜೋರಾಗಿರೋ ತಕ್ಕ ಮಾಡಿದ್ರೆ ಏನು ಎಂತು ಅದು ಇದು ಅಂದ್ಕೊಂಡು ಅವ್ರ ಸಂಸಾರದಲ್ಲಿ ಬಿಟ್ಟು ಬೀಳ್ತದೆ. ಈಗಿರೋ ವಿಷಯ ಎಲ್ಲ ಡೀಟೇಲಾಗಿ ನಾವು ಹೇಳಿವಿ, ಈ ಥರ ಈ ಥರ ಹಿಂಗೆ ಆಗದೆ ಕಣಪ್ಪ ಅಂತ. ಹ್ಞೂ ಆಯಿತು ಅಂತ ಒಪ್ಕೊಂಡದೆ ಹುಡುಗ. ಇನ್ನೇನು ಇನ್ನೇನಪ್ಪ ನಡ್ಲ ಮಗ, ಇವಳನೇನು ಕುರಿ ಕೇಳಿ ಕೋಳಿ ಕೇಳಿ ಮಸಾಲೆ ಹಾಕದ. ಒಪ್ಪರು ಒಪ್ಪೋದು, ಒಪ್ತಾರೆ ಇರ್ಬೋದು. ಒಪ್ಕೊಂಡು ನಾವು ಹೇಳ್ದಂಗೆ ಆದರೆ ಬಚಾವು, ಇಲ್ವಾ ಅವ್ಳು ಇಷ್ಟ ಬಂದಂಗೆ ಅವನು ಮಗಳು ಓಲಿ ಮನೆ ಬಿಟ್ಬಿಟ್ಟು ಅಷ್ಟು ಬಿಟ್ರೆ ನಾವು ಇನ್ನೇನು ಮಾಡಂಗಿದ್ದದು? ಅವ್ರ ಇಷ್ಟ ಹೆಂಗೆ ಬಂದಂಗೆ ಮಾಡ್ಕೊಳ್ಳಿ ಬಿಡ್ಲ, ನಮ್ಮ ಮಾತು ತೆಗ್ದಾಕಿದ್ಮೇಲೆ.
ಹೇಳ್ತೀನಿ ಹೋಗೋ ಮರ, ನಾನು ಮಾಡಕ್ಕಿಲ್ಲ ಅನ್ನ ಹೇಳ್ತೀನಿ ಹೋಗು. ಇಂಥ ಏಟು ಅದ್ದಲ್ಲ ಕಿವಿ ಕಿವಿನ ಒತ್ಕತ್ಕಲ್ಲ ಮಗ, ಸಾಯಿಸ್ಬಿಡ್ತಾನೆ ಕಲ ಇವನು. ಒಂದಲ್ಲ ಒಂದ್ ದಿವಸ ವಾಡ್ದೆ ಬಡ್ದೆ ಸಾಯಿಸ್ಬಿಡ್ತಾನ ನನ್ನ. ನನಗೆ ಗೊತ್ತು ಕಂದ್ಬಿಡು, ಇವನು ಬುದ್ಧಿ ಎಲ್ಲ ತಿಳಿದೀನಿ ಕತ್ ನಾನು.
ನೀನೇನೋ ಹಂಗೆ ಆಟ ಆಡೋದು ನೀನು, ಒಳ್ಳೆ ಅಡ್ಡಜಿ ಮಾತಾಡ್ತೀಯಲ್ಲ ನೀನು. ಇಷ್ಟೆಲ್ಲ ಆದ್ಮೇಲೆ ಇನ್ನೂ ಬುದ್ಧಿ ಕಲೀಲಿಲ್ಲ ಅಂದ್ರೆ ಭಾಳ ಕಷ್ಟ ಕಣವ ನಿಂದು. ಹೊಸಿಯ ತಿಳುವಳಿಕೆ ಇರಬೇಕು ಮನ್ಸನ್ಗೆ. ನೀನು ಅದ್ಗೆಟ್ ಹೋಗೋದಲ್ದೇ ಅವಳನ್ನ ಅದ್ಗೆಡ್ಸ್ಬೇಡ ನೀನು. ಕುಣ್ಸ್ಕೊಂಡು ಬುದ್ಧಿ ಹೇಳು ಒಳ್ಳೆ ರೀತಿಲಿ. ಯಾವ ದುಡ್ಡು ಕಾಸು, ಯಾವ ಆಸ್ತಿ ಪಾಸ್ತಿ ಯಾವುದು ಶಾಶ್ವತ ಅಲ್ಲ, ಇರೋ ಗಂಟ ಚೆನ್ನಾಗಿರ್ಬೇಕು ಅಷ್ಟೇ. ಹೇಳು ಕುಣ್ಸ್ಕೊಂಡು ಒಳ್ಳೆ ಹುಡುಗನಂತೆ ಮಾಡ್ಕವ ಅಂದ್ಬಿಟ್ಟು ನಾವೇನು ಮಾತಾಡೋ ಕುಟೆ. ಅವಳನ್ನು ಕೇಳಕ್ಕಿಲ್ಲ ನಾನು. ಅವಳು ಮದುವೆ ಆಯ್ತಾ ಮನೆ ಒಳಗೆ ಇರ್ಬೋದು ಇಲ್ವಾ, ಅವನು ಮಗಳು ಹೋಯ್ತಾ ಇರ್ಬೋದು ಟೆಂಟ್ ಎತ್ಕೊಂಡು ಅಷ್ಟೇ. ಇನ್ನು ಯಾವುದೇ ಕಾರಣಕ್ಕೂ ನಾನು ಮಾತ್ರ ಮನೆ ಒಳಗೆ ಸೇರ್ಸ್ಕೊಳಕಿಲ್ಲ. ಸರಿ ಪಾಪ, ನೀನು ಎದ್ದೆ, ನೀನು ಯಾಕೆ ಕೊಡ್ದೆ ನೀನು ಅವನಿಗೆ? ನೀನು ಎಲ್ಲಕ್ಕಿಂತ ಹೆಚ್ಚು ಕೈ ಮಾಡ್ಬಾರ್ದು ಕಣಪ್ಪ ಹಂಗೆ. ಅವೇನು ಚಂದವಾ ಗೊತ್ತಾಗಿಲ್ಲ ನಿಮ್ಗೊಂಚೂರು. ಸರಿ ಬಾಲ, ನಡ್ಲ ಹೋಗದ. ಅದೇನು ಪುಟ್ಟಿ ಕೊಟ್ಟು ಮಾತಾಡವ.
ಹಾಂ, ಮಾತಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.